ಮನೆಯಲ್ಲಿ?
ashwini gowda ಅವರು ಓವರ್ ಆಟಿಟ್ಯೂಡ್ ತೋರಿಸ್ತಾರೆ, ಆಕ್ಚುಲಿ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ.
ಎಸ್.
ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ಅಭಿಷೇಕ್ ಹ್ಮ್ ಅಭಿಷೇಕ್ ಶ್ರೀಕಾಂತ್ ಪರಿಚಯ, ಚೆನ್ನಾಗಿ ಆಡ್ತಾನೆ, ಡಿಸೆಂಟ್ ಆಗಿದ್ದಾನೆ, ಆ ಹೆಂಗೆ ಆಡ್ಬೇಕಂತ ಕಲ್ತ್ಕೋತಿದ್ದಾನೆ, ಹಂಗಾಗಿ ಅಭಿಷೇಕ್ ಇಷ್ಟ ಆಗ್ತಾನೆ.
ಅಭಿಷೇಕ್. ಯಾಕೆ?
gilli nata ಮತ್ತು ಅಶ್ವಿನಿ ಮೇಡಮ್ ಇದ್ದಾರೆ, ಅವ್ರ ಬಗ್ಗೆ ಏನಂತ?
ಅಶ್ವಿನಿ ಮೇಡಮು ಓಕೆ, ಯಾಕಂದ್ರೆ ತುಂಬಾ ಇದು ಮಾಡಿ ಒಂಥರ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ ಪ್ರತಿಯೊಬ್ಬರ ಬಗ್ಗೆ.
ಎಸ್
ಒಂಥರ ಸ್ವಲ್ಪ ತಾಳ್ಮೆಯಿಂದ ಇರಲ್ಲ, ಕಡಿಮೆ ಸಡನ್ ಆಗಿ ಮಾತಾಡ್ತಾರೆ, ಸಿಟ್ಟು ಮಾಡ್ಕೋತಾರೆ.
ಎಸ್
ಅದನ್ನ ಅವ್ರು ಸ್ವಲ್ಪ ಸರಿ ಮಾಡ್ಕೋಬೇಕು.
ಹೊರಗಡೆ ಹೋರಾಟ ಮಾಡಿ
ಹೊರಗಡೆ ಹೋರಾಟ ಮಾಡಿದ್ರು ಆಟ ಗೇಮ್ ಅಂತ ಬಂದಾಗ ಅನುಸರಿಸ್ಕೊಂಡು ಅವ್ರು ಏನ್ ಗೈಡ್ ಮಾಡ್ತಾರೆ ಅದ್ರ ಪ್ರಕಾರ ಆಡೋದು ಬೆಟರ್.
ಎಸ್ ಫುಲ್ ಓವರ್ ಆಟಿಟ್ಯೂಡ್ ತೋ
ಯಾಕಂದ್ರೆ ಥ್ರೂ ಔಟ್ ಕರ್ನಾಟಕ ನೋಡ್ತಿರೋದ್ರಿಂದ ಅವ್ರು ಅಬ್ಸರ್ವ್ ಮಾಡ್ಕೊಂಡು ಅವ್ರ ಬಾಡಿ ಲ್ಯಾಂಗ್ವೇಜನ್ನ ಸರಿ ಮಾಡ್ಕೊಂಡು ನಾನು ಯಾವ ಥರ ಆಡಿದ್ರೆ ಹೇಗೆ ಗೆಲ್ಬೋದು ಅನ್ನೋದು ಅವರು ಸ್ವಲ್ಪ ಅವ್ರನ್ನ ಅವ್ರು ಸರಿ ಮಾಡ್ಕೋಬೇಕು.
ಬೇರೆಯವರು ಇವ್ರ ಮಾತುಗಳನ್ನ ಕೇಳಬೇಕು, ಬಟ್ ಇವ್ರ ಮಾತು ಬೇರೆಯವ್ರ ಕಾಳ
ಬೇರೆಯವರು ಇವ್ರ ಮಾತು ಕೇಳಬೇಕು, ಇವರು ಬೇರೆಯವ್ರ ಮಾತು ಕೇಳಬೇಕು. ಯಾವ್ದು ಎಕ್ಸೆಪ್ಟ್ ಮಾಡ್ಕೋಬೇಕು ಅದನ್ನ ಎಕ್ಸೆಪ್ಟ್ ಮಾಡ್ಕೋಬೇಕು ಅಷ್ಟೇ.
ಓವರ್ ಆಟಿಟ್ಯೂಡ್ ತೋರಿಸ್ತಾ ಇದಾರೆ ಅಂತ ಅನಿಸ್ತಲ್ವಾ ಮನೆಯಲ್ಲಿ?
ashwini gowda ಅವರು ಓವರ್ ಆಟಿಟ್ಯೂಡ್ ತೋರಿಸ್ತಾರೆ ಆಕ್ಚುಲಿ.
ಎಸ್. ಈಗ ಗಿಲ್ಲಿ ವಿನ್ ಆಗ್ತಾರಂತೀರಾ, ಅಶ್ವಿನಿ ಅವರು ವಿನ್ ಆಗ್ತಾರಂತೀರಾ ಫೈನಲ್ಗೆ ಬಂದ್ರೆ?
ಫೈನಲಿಗೆ ಬಂದ್ರೆ ಗಿಲ್ಲಿ.
ಗಿಲ್ಲಿ.
ಗಿಲ್ಲಿ ಯಾಕಂದ್ರೆ ಸ್ವಲ್ಪ ಡೌನ್ ಟು ಅರ್ತು, ಅವನಿಗೆ ನಿಜ ಯಾವುದು ಸುಳ್ಳು ಯಾವುದು ಗೊತ್ತಿಲ್ಲ, ಪ್ರೆಸ್ಟೀಜ್ ಅಂದ್ರೆ ಗೊತ್ತಿಲ್ಲ, ದುಡ್ಡು ಅಂದ್ರೆ ಗೊತ್ತಿಲ್ಲ ಅವನಿಗೆ.
ಎಸ್ ಹಾ
ಅವನು ಕೆಳದಿಂದ ಕೆಳಮಟ್ಟದಿಂದ ಬಂದವನು ಅವನು, ಹಂಗಾಗಿ ಅವನು ಬರ್ಬೋದೇನೋ ಅಂತ ಅನ್ನೊಂದು ಅನ್ಸುತ್ತೆ.
ಎಸ್. mallamma ಮತ್ತು ರಕ್ಷಿತ್ ಅವ್ರ ಬಗ್ಗೆ ಏನಂತೀರಾ?
mallamma ಅವರು ಪ್ರಪಂಚ ಕೆಳ ಕೆಳಮಟ್ಟದಿಂದ ನೋಡಿದವ್ರು ಅವರು.
ಎಸ್
ಅವ್ರಿಗೆ ಇವ್ರ ಜೊತೆ ಹೊಂದ್ಕೊಳ್ಳೋಕೆ ಟೈಮ್ ಬೇಕು.
ಎಸ್
ಯಾಕಂದ್ರೆ ಶ್ರೀಮಂತರು ಬಡವರು ಅನ್ನೋದೊಂದು, ದುಡ್ಡಿರೋರ್ದು ಇಲ್ದವ್ರದ್ದು ಪ್ರಪಂಚ ಅವ್ರು ನೋಡಿಲ್ಲ.
ಎಸ್
ದುಡ್ಡು ಇಲ್ದಿರೋ ಪ್ರಪಂಚ ನೋಡಿದಾರೆ ಅವರು.
ಎಸ್
ದುಡ್ಡಿರೋರ್ ಪ್ರಪಂಚ ಹೇಗಿರುತ್ತೆ, ಅವ್ರ ಬಿಹೇವಿಯರ್ ಹೇಗಿರುತ್ತೆ, ಅದನ್ನೆಲ್ಲ ನೋಡಿ ಅವ್ರು ಅಲ್ ಅರ್ಥಕೊಂಡು ಇನ್ನು ಕಲ್ತು ಈಜ್ಬೇಕಲ್ಲಿ.
rakshitha?
rakshitha ಪರವಾಗಿಲ್ಲ, ತೀರಾ ಓವರಾಗೋಡಲ್ಲ, ತೀರಾ ಡಿಸೆಂಟಾಗಿ ಬಿಹೇವ್ ಮಾಡ್ತಾರೆ.
mallamma ಅವರು ಇವತ್ತು ಹೊರಗಡೆ ಬರ್ತಾ ಇದಾರೆ ಅನ್ನೋ ಸುದ್ದಿ ಬರ್ತಾ ಇದೆ, ಪರ್ಸನಲ್ ರೀಸನ್ ಇಂದ.
ಅದು ನನಗೆ ಗೊತ್ತಿಲ್ಲ ಇನ್ನುವೇ, ನಾನು ನೋಡಿಲ್ಲ, <laughs> ಬ್ಯುಸಿ ಇದ್ದೆ ಹಂಗಾಗಿ ನೋಡಿಲ್ಲ, ನೋಡಿದ್ಮೇಲೆ ಗೊತ್ತಾಗತ್ತೆ.
ಈ ಸಲದ ಬಿಗ್ ಬಾಸ್ ಹೇಗಿದೆ ಅಮ್ಮ?
ಈ ಸಲ ಬಿಗ್ ಬಾಸ್ ಚೆನ್ನಾಗಿದೆ, ಪ್ರತಿ ಸಲದಂಗೆ ಕಾಂಪಿಟೇಷನ್ ಜಾಸ್ತಿನೇ ಇರುತ್ತೆ. ಬಟ್ ಎವ್ರಿ ಇಯರ್ ಚೇಂಜ್ ಮಾಡ್ತಾ ಹೋಗ್ತಾರೆ ಅವರು, ಪ್ರತಿ ವರ್ಷನೂ ಚೇಂಜ್ ಇರುತ್ತೆ, ಅವ್ರಿಗೆ ಡಿಫ್ರೆಂಟ್ ಟಾಸ್ಕ್ ಇರುತ್ತೆ.
Yes yes
ಹೇಗೆ ಮಾಡಿದ್ರೆ ಹೇಗೆ ಅವ್ರು ಬಿಹೇವ್ ಮಾಡ್ತಾರೆ ಅನ್ನೋದು ಅವ್ರಿಗೊಂದು ಟಾಸ್ಕ್ ಕೊಟ್ಟಿರ್ತಾರೆ, ಅವ್ರಿಗೆ ಒಂದು ಚಾಲೆಂಜಿಂಗ್ ಆಗಿ ಅವ್ರು ತಗೊಂಡು ಮಾಡ್ತಾರೆ ಅಷ್ಟೆ.
yes okay, thank you.
Sudeep sir ಯಾರು ಇಷ್ಟ?
Sudeep sir is excellent, ಇನ್ನೇನು ಹೇಳೋದು ಗೊತ್ತು ಅವ್ರಿಗೆ, he knows everything, ಹೇಗೆ ಯಾವ ಥರ.
Bigg Boss. Yes
ಯಾಕಂದ್ರೆ ಆ ಫೀಲ್ಡಲ್ಲೇ ಇರೋದ್ರಿಂದ ಅವ್ರು ಚೆನ್ನಾಗಿ ಪಳಗಿರೋದ್ರಿಂದ ಅವ್ರಿಗೆ ಏನು ಹೇಗೆ ಮಾಡಬೇಕು, ಯಾರ ಜೊತೆ ಹೇಗೆ ಬಿಹೇವ್ ಮಾಡಬೇಕು, ಯಾವ ಥರ ಮಾತಾಡಬೇಕು, ಯಾರು ಹೇಗೆ ಅನ್ನೋದು ಚೆನ್ನಾಗಿ ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅವ್ರ ಜೊತೆ ಆಟ ಆಡಿಸ್ತಾರೆ ಅವರು.
yes thank you madam.
ಅವ್ರು is a good anchor, ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
Yes,
ಸರಿ, thank you.
thank you madam.